ಲೇ ಅಣ್ಣ, ಯಾವುದೋ govt job ಖಾಲಿ ಆಗಿತ್ತಂತ ಕಣ, ಹಾಕೋ ನಂಗೊಂದು ಅಪ್ಲಿಕೇಶನು. ಏನಂತೆ ಅಪ್ಲಿಕೇಶನ್ನು? ಯಾಕೆ? ಹೋಗೋ, ಕೆಲಸ ನೋಡ್ಕೋ ಹೋಗೋ. ಅಪ್ಲಿಕೇಶನ್ ಹಾಕ್ಬೇಕಂತ ಅಪ್ಲಿಕೇಶನ್. ಏನಂತ ಅಣ್ಣ, ನೀನು ಮಾತ್ರ govt jobಗೆ ಹಾಕ್ಬೋದು, ನಾನು ಮಾತ್ರ ಹಾಕ್ಬಾರ್ದಾ? ಯಾಕೆ, ನೀನು ಒಬ್ಬನೇ ಬುದ್ಧಿವಂತನಾ? ನಾವೇ ಬುದ್ಧಿವಂತರಲ್ವಾ? ಹೌದೇನಪ್ಪ? ಸರಿ ಆಯಿತು, ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಿಬಿಟ್ರೆ ನಿನಗೆ ಅಪ್ಲಿಕೇಶನ್ ಹಾಕ್ತೀನಿ, ಸರಿನಾ? ಹೌದಾ? ಕೇಳು ಕೇಳು, ಅದು ಯಾವ ಕ್ವಶನ್ ಕೇಳ, ಪಟ ಪಟ ಅಂತ ಆನ್ಸರ್ ಮಾಡ್ತೀನಿ, ಕೇಳಲೇ. ನಮ್ಮ ದೇಶದಲ್ಲಿ ಇವಾಗ ಪ್ರೆಸೆಂಟ್ ರಾಷ್ಟ್ರಪತಿ ಯಾರಾಗಿದ್ದಾರೆ ಹೇಳು. ಹೇಳೋ. ರಾಷ್ಟ್ರಪತಿನಾ? ಅಬ್ದುಲ್ ಕಲಾಂ. ಯಾಕೋ ಅಣ್ಣ ಹಿಂಗೆ ಹೊಡಿತಿದ್ಯಾ? ಹೆಂಗೆ ನೋವಾಯ್ತು ನನ್ನ ಮಗನೇ? ಹಾಂ, ಅವ್ರು ತೀರೋಗಿ ಎಷ್ಟು ವರ್ಷ ಆಯಿತು? ಹಾಂ, ಇನ್ನೂ ಅವರೇ ಇದ್ದಾರೆ ಅನ್ಕಂಡ? ಅಬ್ದುಲ್ ಕಲಾಂ ಇದ್ದಾರಾ ಇನ್ನೂ? ಹಾಂ, ಹೋಗಿ ನಿಮ್ಮ ಫ್ರೆಂಡ್ಸ್ ಬಂದಿದ್ದಾರೆ, ಹೋಗಿ ಕ್ರಿಕೆಟ್ ಆಡೋಗು. ಬಂದ್ಬಿಟ್ಟ ಇಲ್ಲಿ. ನಾನೇ ಓದಿ ಓದಿ ಕಣ್ಣು ಗುಡ್ಡೆ ಒಳಕ್ಕೆ ಹೋಗಿದ್ದಾವೆ, ಕೂದಲೆಲ್ಲ ಬೆಳಗಾಗಿದ್ದಾವೆ, ಇನ್ನೂ govt job ತಗೊಳಕ್ಕಾಗಿಲ್ಲ, ಬಂದ್ಬಿಟ್ಟ. ಏನು ತೀರೋದ್ರಾ? ನಂಗೆ ಗೊತ್ತೇ ಆಗಲಿಲ್ಲ. ಅದ್ಯಾವಾಗ? ರಾಷ್ಟ್ರಪತಿ ಹೆಸರು ಹೇಳಕ್ಕೆ ಗೊತ್ತಿಲ್ಲ, ಬಂದ್ಬಿಟ್ಟ. ಹೋಗಲ್ಲೇ, ಹೋಗ ಹೋಗ, ಫಸ್ಟ್ ಹೋಗ, ನನ್ನ ಕಣ್ಣು ಮುಂದೆ ಇರ್ಬೇಡ, ಹೋಗ ಹೋಗ. ಆಯಿತು ಬಿಡು, ಸರಿ ಆಯಿತು.